ಬೆಂಗಳೂರಿನಲ್ಲಿ ಒಬ್ಬ ಯುವತಿಯನ್ನ ಎಳ್ಕೊಂಡು ಹೋಗಿ ಒಂಬತ್ತು ಜನ ಅತ್ಯಾಚಾರ ಮಾಡಿದ್ರು. ಮುಂಬೈಯಲ್ಲಿ ಈವ್ ಟೀಸಿಂಗ್ ಮಾಡ್ತಾ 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 ಪಾಪ ಆ ಹುಡುಗಿ ತಪ್ಪಿಸ್ಕೊಳ್ತಾ ಆಕ್ಸಿಡೆಂಟ್ ಆಗಿ ಸತ್ತು ಹೋದ್ಲು. ಈ ಯಾಕೆ ಇಷ್ಟೊಂದು ಆಗ್ತಾ ಇದೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳು ಇವನ್ನ ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಹೀಗಾಗಿ ಜನ ಏನ್ ಮಾಡ್ತಾ ಇದ್ದಾರೆ, ಈ ಯೂಟ್ಯೂಬ್ಗಳ ನೆರವಿಗೆ ಯೂಟ್ಯೂಬ್ಗಳನ್ನ ನೋಡ್ತಾ ಇದ್ದಾರೆ. ಟಿವಿ ಚಾನೆಲ್ನಲ್ಲಿ ಏನಂತ ಹೇಳಿದ್ರೆ, ಆ ಒಬ್ಬ ನಟ್ ಒಬ್ರದ್ದು ಸೆಲೆಬ್ರಿಟಿ ಮೊನ್ನೆ ಆಯ್ತಲ್ಲ ಅಂಬಾನಿ ಫ್ಯಾಮಿಲಿ, ಒಂದು ತಿಂಗಳಗಟ್ಟಲೆ ತೋರಿಸಿದ್ರು ಮದುವೆ ಮದುವೆ ಮದುವೆ. karnataka ದಲ್ಲಿನೂ ಕೂಡ ಹಂಗೆ ಸ್ಟಾರ್ ನಟನ ಮದುವೆ, ಹ್ಯಾಂಗ್ ಪ್ರಿಪರೇಷನ್ ಆಯ್ತು, ಯಾವ ಸೀರೆ ಹಾಕೊಂಡಿದ್ರೆ, ಇವ್ ಯಾವ ಪ್ಯಾಂಟ್ ಹಾಕೊಂಡಿದ್ದ, ಸಾಯಂಕಾಲ ಏನ್ ಹಾಕೊಂಡಿದ್ದ, ಮದುವೆ ಹಂಗಾಯ್ತು, ಮದುವೆ ಆದ ಬಳಿಕ ಹನಿಮೂನ್ ಎಲ್ಲಿ ಹೋಗಿದ್ದ, ಬರೀ ಇದೆ. ಸೊ ಸಾಮಾನ್ಯ ವೀಕ್ಷಕರು, ಜನಸಾಮಾನ್ಯರು ಬೇಸತ್ತು, ದೊಡ್ಡ ದೊಡ್ಡ ಮಾಧ್ಯಮಗಳಿಂದ ಬೇಸತ್ತು ಈ ಯೂಟ್ಯೂಬ್ಗಳನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಘಟನೆ, ಸೌಜನ್ಯ ಘಟನೆ, ದಾರುಣ ಘಟನೆ ನಡೆದು ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷ ಆದ ನಂತರ ಕೂಡ ಈ ಮಟ್ಟಿಗೆ ಜೀವಂತ ಇದೆ ಅಂತ ಹೇಳಿದ್ರೆ ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಧನ್ಯವಾದಗಳನ್ನ ಹೇಳಲೇಬೇಕಾಗುತ್ತೆ. karnataka ದಲ್ಲಿ ಯಾವುದೇ ಒಂದು ಪ್ರಕರಣದಲ್ಲಿ ಇಷ್ಟು ವರ್ಷ ಜೀವಂತ, ಅದು ಇಷ್ಟೊಂದು ಜ್ವಲಂತವಾಗಿ ಕುದಿತಾ ಇರುವಂತಹ ವಾತಾವರಣ ಇರುವುದು ಇದೇ ಮೊದಲೇ ಬಾರಿಗೆ. ಇದು ಸೌಜನ್ಯಾಳ ಒಂದು ಶಕ್ತಿ. ಇದನ್ನ ಎಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ಇವರು ಯಾಕೆ ಇಷ್ಟೊಂದು ಈ ದಬ್ಬಾಳಿಕೆಯನ್ನ ನಡೆಸ್ತಾರೆ ಅನ್ನೋದನ್ನ ಒಂದ್ ಎರಡು ಮಾತಲ್ಲಿ ಸ್ವಲ್ಪ ಬ್ರೀಫ್ ಇಂಟ್ರೊಡಕ್ಷನ್ ಕೊಡ್ತೇನೆ ನಿಮಗೆ ಹಿನ್ನೆಲೆಯನ್ನ. ಯಾಕಂದ್ರೆ ಸುಮಾರು ಜನ ಹೊಸ ವ್ಯೂವರ್ಸ್ ನೋಡ್ತಾ ಇರ್ತಾರೆ, ಅವ್ರ ಗಮನಕ್ಕಿರಲಿ. ಹಿಂದೆ ಪದ್ ಯಾವುದು ಪದ್ಮಲತಾ ವೇದವಲ್ಲಿ ಪ್ರಕರಣ ಆದಾಗ nineteen seventy eight seventy nine ನಲ್ಲಿ ವೇದವಲ್ಲಿ ಪ್ರಕರಣ ಆದಾಗ ಆ ಸಂದರ್ಭದಲ್ಲಿನೂ ಕೂಡ ದೊಡ್ಡ ಮಟ್ಟದ ಹೋರಾಟಗಳು, all college union, students union ಸುಮಾರು ಸ್ಟ್ರೈಕ್ ಮಾಡ್ತಾ ಇದ್ದು. <clears throat> ಆವಾಗ ಅಮೃತ ಪತ್ರಿಕೆ ಅಂತ ಹೇಳಿ ಶಂಕರ್ ಭಟ್ ಅವರು ನಡೆಸ್ತಾ ಇದ್ದಂತಹ ಪತ್ರಿಕೆ, ಅವರು ಅಲ್ಲಿಂದ ಪದ್ಮಲತಾ ಪ್ರಕರಣದವರೆಗೂ ಕೂಡ ನಿರಂತರವಾಗಿ ಇವ್ರ ಬಗ್ಗೆ ಪಬ್ಲಿಷ್ ಮಾಡ್ತಾ ಇದ್ರು. ಆದರೆ ಆ ಪತ್ರಿಕೆಯ ಕಚೇರಿಗೆ ನುಗ್ಗಿ ಧ್ವಂಸ ಮಾಡಿ ಸುಟ್ಟು ಹಾಕಿದ್ರು. ಎಷ್ಟೋ ವರ್ಷಗಳವರೆಗೆ ಶಂಕರ್ ಭಟ್ ಜೀವಂತ ಇದ್ದಾರಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆ ರೀತಿ ಪರಿಸ್ಥಿತಿ ಇತ್ತು. ಲಂಕೇಶ್ ಪತ್ರಿಕೆಯಲ್ಲಿ ಇವರ ಎಲ್ಲಾ ಹಗರಣಗಳನ್ನು ಕೂಡ ದೀಪಾವಳಿ ವಿಶೇಷಾಂಕದಲ್ಲಿ ಕರಾವಳಿಯ ಒಬ್ಬ ಪತ್ರಕರ್ತರು ಬರೀತಾರೆ. ಆ ದೀಪಾವಳಿ ವಿಶೇಷ ವಿಶೇಷಾಂಕ ಲಂಕೇಶ್ ಪತ್ರಿಯ ಪತ್ರಿಕೆಯ ದೀಪಾವಳಿ ವಿಶೇಷಾಂಕ ಪ್ರಕಟ ಆಗತ್ತೆ. ಬೆಂಗಳೂರಿನಿಂದ ಗೌರಿ ಲಂಕೇಶ್ ಅವರು ಫೋನ್ ಮಾಡ್ತಾರೆ ಅವಾಗ ಆ ಪತ್ರಕರ್ತರಿಗೆ ಧನ್ಯವಾದ ಹೇಳೋದಕ್ಕೆ, ತುಂಬಾ ಚೆನ್ನಾಗಿ ಬಂದಿದೆ ನಿಮ್ಮ ವರದಿ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಡಿಟರ್ಸ್ ಅವರ ವರದಿಗಾರರ ಕೊಟ್ಟಂತಹ ವರದಿ ಚೆನ್ನಾಗಿದ್ರೆ ಧನ್ಯವಾದಗಳನ್ನು ಹೇಳೋದು ಒಂದು ಸಂಪ್ರದಾಯ. ದೀಪಾವಳಿ ವಿಶೇಷಾಂಕದಲ್ಲಿ ಧನ್ಯವಾದಗಳು ಅಂತ ಹೇಳಕ್ಕೆ ಬೆಂಗಳೂರಿನ ಗೌರಿ ಲಂಕೇಶ್ ಅವರು ಫೋನ್ ಮಾಡಿದಾಗ ಅವಾಗ ಅವರು ತಮ್ಮ ಫೋನ್ ರಿಸೀವ್ ಮಾಡ್ತಾನೆ, ಮೇಡಮ್ ನಮ್ಮ ಅಣ್ಣ ಅವನು ನೇಣಿಗೆ ಶರಣಾಗಿದ್ದಾನೆ ಅಂತ.
ಪದ್ಮಲತಾ ಪ್ರಕರಣದಲ್ಲಿ ಆ news ಬಂಡಲ್ಗಳನ್ನ, news ಪತ್ರಿಕೆಯ ಬಂಡಲ್ಗಳನ್ನ ಹಂಚತಕ್ಕಂತಹ ಒಬ್ಬ ಬೆಳ್ತಂಗಡಿಯ ಯುವಕ, ಅವನ ಅವನಿಗೆ ಹೇಳ್ತಾರೆ ನೀನು ಹಂಚಬೇಡ ಇದನ್ನ ಅಂತ ಹೇಳಿದ್ರು ಕೂಡ ಆ news ಪತ್ರಿಕೆ ಹಂಚುವಂತಹ, ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರುವಂತಹ ಚಿಕ್ಕ ಹುಡುಗನನ್ನ ಶವವನ್ನ ಆ ನೇತ್ರಾವತಿ ನದಿಯಲ್ಲಿ ಸಿಗ್ತದೆ. ಅವನು ಹೊಡೆದು ಹಾಕ್ತಾರೆ ನೇತ್ರಾವತಿ ನದಿಯಲ್ಲಿ. ಕರಾವಳಿಯ ಮೇಲೆ ಸಿಕ್ಕಾಪಟ್ಟೆ ಕೇಸ್ ಹಾಕ್ತಾರೆ. ಇವತ್ತಿಗೂ ಕೂಡ ನಮಗೆ ದಾಖಲೆಗಳು ಅಂತ ಏನಾದ್ರೂ ಸಿಗೋದು ಕರಾವಳಿ ಅಲೆ ಅನ್ನುವಂತ ಒಂದು ಪತ್ರಿಕೆ. ವಿಜಯ್ ಕಿರಣ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಬಟ್ ಈಗ ಅವರು ಬಹಿರಂಗವಾಗಿ ಹೇಳ್ತಾರೆ ನಮಗೆ ಅಡ್ವರ್ಟೈಸ್ಮೆಂಟ್, ಪಾಪ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅಂತವ್ರ ಬಗ್ಗೆ ನಾವೇನು ಟೀಕೆಗಳನ್ನ ಮಾಡ್ತಾ ಇಲ್ಲ. ಬಟ್ ಅನೇಕ ಪತ್ರಿಕೆಗಳ ಮೇಲೆ ಈ ರೀತಿ ದಬ್ಬಾಳಿಕೆಯನ್ನ ತೆಗೆದುಕೊಂಡು ಬಂದರು. ಎರಡ್ ಸಾವಿರದ ಹದಿಮೂರರಲ್ಲಿ ಟಿವಿ ನೈನ್ ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಇಂಟರ್ವ್ಯೂ ಪ್ರಸಾರ ಆಗುತ್ತೆ. ಅದು ಕೂಡ ಯಾವ ಮಟ್ಟದಲ್ಲಿ ಒಂದು ಅಲೆ ಸೃಷ್ಟಿ ಮಾಡ್ತದೆ ಅಂತ ಹೇಳಿದ್ರೆ, ಇಡೀ karnataka ಮತ್ತು ವಿಶೇಷವಾಗಿ ಇಡೀ ಕರಾವಳಿಯಲ್ಲಿ ಅದ್ಭುತವಾದಂತಹ ಜನರ ಒಂದು ಉತ್ಸಾಹ ಮತ್ತು ಆಕ್ರೋಶ. ಇಲ್ಲಿ ಬರೀ ಉತ್ಸಾಹ ಅಲ್ಲ, ಇದೇನು ಎಂಟರ್ಟೈನ್ಮೆಂಟ್ ಅಲ್ಲ, ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲ, ಇದು ಖುಷಿ ಪಡೋದಕ್ಕೆ. ಆಕ್ರೋಶನು ಕೂಡ ಭುಗಿಲೇಳುತ್ತೆ. ಆವಾಗ ಮಹೇಶ್ ಶೆಟ್ಟಿ ತಿಮರೋಡಿಯವರು ಬೆಂಗಳೂರಿಂತ ಮಂಗಳೂರಿಗೆ ಬರುವವರೆಗೆ ನಡು ರಸ್ತೆಯಲ್ಲಿನೇ ಅವರ ಹತ್ಯೆ ಮಾಡ್ತಾರೆ ಅನ್ನುವಂತಹ ಒಂದು ಸುದ್ದಿ ಗೊತ್ತಾದ ಮೇಲೆ ಜನಸಾಮಾನ್ಯರು ಸಾವಿರಾರು ವೆಹಿಕಲ್ಗಳನ್ನ ಬೆಂಗಳೂರಿನವರೆಗೆ ತಗೊಂಡು ಬರ್ತಾರೆ. ಅವರನ್ನ ರಕ್ಷ ಅವರ ರಕ್ಷಣೆಗೋಸ್ಕರ ಸಾವಿರಾರು ಜನ. ಅವರಲ್ಲಿ ಒಂದು ಇದರ ಪ್ರಕಾರ ಎಂಟು ಸಾವಿರ ವೆಹಿಕಲ್ಗಳು ಬಂದಿದ್ದು, ಎಂಟು ಸಾವಿರ ವೆಹಿಕಲ್ಗಳು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅವಾಗ ಇವ್ರು ಏನ್ ಮಾಡಿದ್ರು, ಆ ಟಿವಿ ಚಾನೆಲ್ ಮೇಲೇನೆ ಏನು ಸ್ಟೇ ತಗೊಂಡು ಬಂದು ಇನ್ನೇನೇನೋ ಕಸರತ್ತು ಮಾಡಿ ನಿಲ್ಸಾಕಿದ್ರು. ಅಂದ್ರೆ ಇವರು ಸಾಚಗಳಿದ್ರೆ ಒಂದು ಬಹಳ ಸರಳ ಪ್ರಶ್ನೆ ಎಲ್ಲರ ಮುಂದೆ ಇರ್ತದೆ, ಇವರು ನಿಜವಾಗ್ಲೂ ಸಾಚಗಳಿದ್ರೆ ವೀರೇಂದ್ರ ಜೈನ್ ಮತ್ತು ಅವರ ತಮ್ಮ the most notorious, ಏನು ಹಾರರ್, ಧರ್ಮಸ್ಥಳ ಹಾರರ್ ಅಂತ ಹೇಳಿದಾರ, ಆ ಹಾರರ್, ಆ ಭಯಾನಕ ಘಟನೆಗಳಿಗೆ ಕಾರಣ ಈ ಧರ್ಮೋದ್ಯಮಿ ಮಿಸ್ಟರ್ ವೀರೇಂದ್ರ ಜೈನ್ ಅವರ ಖಾಸಾ ಖಾಸಾ ತಮ್ಮನೇ, ಅವರ ಆ ತಮ್ಮನ ಮಕ್ಕಳು ಮತ್ತು ಅವರ ತಮ್ಮನ ಆ ಮಕ್ಕಳ ಜೊತೆಗಿರುವಂತಹ ಒಂದು ಗ್ಯಾಂಗ್, ಕೊಕೇನ್ ಗಾಂಜಾ ಸೇದುವಂತಹ ಆ ಒಂದು ರೇಪಿಸ್ಟ್ ಗ್ಯಾಂಗ್, ಆ ಗ್ಯಾಂಗ್ ಸೃಷ್ಟಿ ಮಾಡಿದಂತಹ, ಆ ರೇಪಿಸ್ಟ್ ಗ್ಯಾಂಗ್ ಸೃಷ್ಟಿ ಮಾಡಿದಂತಹ ಭಯಾನಕತೆ ಎಷ್ಟಿದೆ ಅಂತ ಹೇಳಿದ್ರೆ ಯಾರೊಬ್ಬರು ಕೂಡ ಅವ್ರ ವಿರುದ್ಧ ಮಾತಾಡೋದಕ್ಕೆ ತಯಾರೇ ಇರುವುದಿಲ್ಲ. ಅಯ್ಯೋ ಬಿಡಪ್ಪ ನಮ್ಗೆ ಯಾಕಂತ ಹೇಳಿ. ಅಲ್ಲಿ ಒಬ್ಬನಿದ್ದಾನೆ ಧನ್ಕೀರ್ತಿ ಜೈನ್ ಅಂತ ಹೇಳಿ. ಅವನ ಕೆಲಸ ಏನಂತ ಹೇಳಿದ್ರೆ, ಪತ್ರಕರ್ತರು ಯಾರ್ಯಾರಿದ್ದಾರೆ ಪತ್ರಕರ್ತರ ಸಂಘದವ್ರನ್ನ ಕರ್ಸ್ಕೊಂಡು ಬರೋದು, ಇವರಿಗೆ ಏನು ಪೂಜ್ಯರು, ಪರಮ ಪೂಜ್ಯರು ಅಂತ ಕರೀತಾರೆ, ಅವ್ರಿಗೆ ಕಾಲಿಗೆ ಬೀಳಲೇಬೇಕು. ಅವ್ರು ಯಾರಾದ್ರೂ ಇಲೆಕ್ಟ್ ಆಗ್ಬಿಟ್ರೆ ಅಂದ್ರೆ ಪ್ರತಿ ಈ ಇಲೆಕ್ಷನ್ ಆಗತ್ತಲ್ಲ, ಇಲೆಕ್ಷನ್ ಆದ್ಮೇಲೆ ಎಲ್ಲಾ ಪತ್ರಕರ್ತರು ಹೋಗಿ ಅವ್ರ ಕಾಲಿಗೆ ಬೀಳಲೇಬೇಕು.
ಯಾರು ಕಾಲಿಗೆ ಬೀಳೋದಿಲ್ಲೋ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಹೀಗಾಗಿ ಪತ್ರಕರ್ತರು ಯಾರು ಇವರ ವಿರುದ್ಧ ಹೋಗೋದಕ್ಕೆ ಧೈರ್ಯ ಮಾಡೋದಿಲ್ಲ. ಅನೇಕ ಪತ್ರಕರ್ತರು ಧೈರ್ಯ ಮಾಡಿದವರು ಊರು ಬಿಟ್ಟು ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ಸೆಟಲ್ ಆಗಿದ್ದಾರೆ. ಅಂದ್ರೆ ಮಾಧ್ಯಮದ ಮೇಲೆ ಎಷ್ಟು ಒಂದು ದಬ್ಬಾಳಿಕೆ ಇಟ್ಟಿದ್ದಾರೆ ಅನ್ನೋದನ್ನ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಈಗ ಅವರಿಗೆ ಆ ಇದನ್ನ ಮಾಡಕ್ಕಾಗ್ತಾ ಇಲ್ಲ. ದಬ್ಬಾಳಿಕೆ ಅಂದ್ರೆ ಬಲವಂತವಾಗಿ, ಅದ್ರ ಸಲುವಾಗಿ ಏನ್ ಮಾಡಿದ್ದಾರೆ, ಅಡ್ವರ್ಟೈಸ್ಮೆಂಟ್ ಅನ್ನುವಂತಹ ಅಸ್ತ್ರವನ್ನ ಇಟ್ಕೊಂಡಿದ್ದಾರೆ. ನನಗೂ ಕೂಡ ಅನೇಕ ಪತ್ರಕರ್ತರು ತುಂಬಾ ಚೆನ್ನಾಗಿ ಗೊತ್ತಿದ್ದಾರೆ. ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಒಳ್ಳೆ ನನಗೆ ಒಂದು ನಂಟು ಇರುವಂತ, ಒಳ್ಳೆ ಸ್ನೇಹ ಇರುವಂತವ್ರಿಗೆ ನಾನು ಅವಾಗ ಅವಾಗ ವಿಚಾರ ಮಾಡ್ತಾ ಇರ್ತೇನೆ. ಎಲ್ಲರೂ ಹೇಳೋದು ಒಂದೇ, ಗಿರೀಶ್ ವರ್ಷಕ್ಕೆ ಎರಡು ಕೋಟಿ ಕೊಡ್ತಾರೆ ಅವರು ಅಡ್ವರ್ಟೈಸ್ಮೆಂಟ್ ಅಂತ. ಇನ್ನು ಬೇರೆ ಬೇರೆ ರೂಪದಲ್ಲಿ ಕೂಡ ಕೊಡ್ತಾರೆ, ಅದನ್ನು ನಾನು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಕೆಲವೊಬ್ರು ತಗೊಳ್ಳೋರು ತಗೊಳ್ತಾರೆ, ಕೆಲವು ತಗೊಳ್ಳೋರು ತಗೊಳ್ಳೋದಿಲ್ಲ. ಆದರೆ ಎರಡು ಕೋಟಿ ಒಂದು ಪತ್ರಿಕೆಗೆ ವರ್ಷಕ್ಕೆ ಎರಡು ಕೋಟಿ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಅದರಲ್ಲೇ ನಮ್ದು ಪೇಮೆಂಟ್ ಇದನ್ನೆಲ್ಲ ಮುಗಿದು ಹೋಗ್ಬಿಡ್ತದೆ. ಅಂದ್ರೆ ಏನು ನಮ್ದು ಸ್ಟಾಫ್ ಪೇಮೆಂಟ್ ಇರ್ಬೋದು, ಖರ್ಚುಗಳಿದೆ, ಖಂಡಿತ ಇದೆ, ನಾವು ಅದನ್ನು ಒಪ್ಕೊಳ್ಬೇಕು. ಯಾವುದೇ ಒಂದು ಟಿವಿ ಚಾನೆಲ್ ನಡೆಸೋದು, ಒಂದು ದೊಡ್ಡ ಪತ್ರಿಕೆ ನಡೆಸೋದು ಅಷ್ಟು ಸುಲಭ ಅಲ್ಲ. ಹೀಗಾಗಿ ಆ ಅಡ್ವರ್ಟೈಸ್ಮೆಂಟ್ ಇವತ್ತು ಎಡಿಟರ್ ಕೈಯಲ್ಲಿ ಯಾವ ಸುದ್ದಿ ಮಾಡಬೇಕು ಅನ್ನೋದು ಎಡಿಟರ್ ಕೈಯಲ್ಲಿರ್ತದೆ, ಸಂಪಾದಕರ ಕೈಯಲ್ಲಿರ್ತದೆ. ಆದರೆ ಯಾವುದನ್ನ ಸುದ್ದಿ ಮಾಡಬಾರದು ಅನ್ನೋದನ್ನ ಸಂಪಾದನೆ ತರುವಂತಹ ಅಡ್ವರ್ಟೈಸ್ಮೆಂಟ್ ಏಜೆನ್ಸಿಗಳ ಕಡೆ ಇರ್ತದೆ. ಹೀಗಾಗಿ ನಾವು ಪತ್ರಕರ್ತರಿಗೆ, ಪತ್ರಿಕೋದ್ಯಮಕ್ಕೆ ನಾವು ಬೈತಾ ಇಲ್ಲ, ಟೀಕೆ ಮಾಡಲ್ಲ. ಆದರೆ ಇವತ್ತು ಪತ್ರಿಕೋದ್ಯಮ ಪತ್ರಕರ್ತರ ಕೈಯಲ್ಲಿ ಇಲ್ಲ, ಉದ್ಯಮಿಗಳ ಕೈಯಲ್ಲಿದೆ. ನೀವು ಯಾವುದೇ ಪತ್ರಿಕೆ ತೆಗೆದು ನೋಡಿ, ಫಸ್ಟ್ ಅದು ಶುರುವಾಗದೆ ಅಡ್ವರ್ಟೈಸ್ಮೆಂಟ್ ಇಂತ ಮುಂಚೆ ಹೆಡ್ಲೈನ್ ಡೈರೆಕ್ಟ್ ಆಗಿ ನಾವು ಹೆಡ್ಲೈನ್ ನೋಡ್ತಾ ಇದ್ವಿ. ಇವತ್ತು ಡೈರೆಕ್ಟ್ ನಿಮಗೆ ಹೆಡ್ಲೈನ್ ನೋಡಕ್ ಸಿಗೋದಿಲ್ಲ. ಫಸ್ಟ್ ಒಂದು ಪೇಜು, ಎರಡು ಪೇಜು ಅಡ್ವರ್ಟೈಸ್ಮೆಂಟೇ ನೋಡ್ಬೇಕು ನೀವು. ಟಿವಿ ಚಾನಲ್ ಹಂಗೆ, ಸುದ್ದಿಗಳು ನೀವು ನೋಡ್ತೀರಿ, ಅದನ್ನ ಸುದ್ದಿಗಳು ಅನ್ಕೊಂಡಿರ್ತೀರಿ, ಆದ್ರೆ ಆಕ್ಚುಲಿ ಸುದ್ದಿ ಇರೋದಿಲ್ಲ. ಅನೇಕವು ಅವು ಅಡ್ವರ್ಟೈಸ್ಮೆಂಟ್ ಇರ್ತವೆ. ಇದು ವಾಸ್ತವ. ಇಂಥ ಪರಿಸ್ಥಿತಿಯಲ್ಲಿ ಮಾಧ್ಯಮ ಇದೆ, ಇವರ ಒಂದು ಕಪಿ ಮುಷ್ಟಿಯಲ್ಲಿದೆ. ಈ ಒಂದು ದಾರುಣ ಪರಿಸ್ಥಿತಿಯಲ್ಲಿ ಗಟ್ಟಿಯಾಗಿ ಎದ್ದು ನಿಂತಿದ್ದೇ ಯೂಟ್ಯೂಬ್ಗರ್ಗಳು. ಯಾರೇ ಆಗಲಿ, ಸೌಜನ್ಯ ಪ್ರಕರಣದ ಬಗ್ಗೆ ಆಗಲಿ ಅಥವಾ ಅತ್ಯಾಚಾರ ಪ್ರಕರಣಗಳ ಬಗ್ಗೆ ಆಗಲಿ, ರೈತರ ಸಮಸ್ಯೆಗಳ ಬಗ್ಗೆ, ಆನಂತರ ಆಶಾ ಕಾರ್ಯಕರ್ತರ ಬಗ್ಗೆ, ಈ ದುಡಿಯುವ ವರ್ಗದ ಸಮಸ್ಯೆಗಳ ಬಗ್ಗೆ ಪ್ರಸಾರ ಮಾಡಿದರೆ ದಯವಿಟ್ಟು ಅವುಗಳನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ಚಾನೆಲ್ಗಳಿಗೆ ದಯವಿಟ್ಟು ದುಡ್ಡು ಖರ್ಚು ಮಾಡಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಸಮಸ್ಯೆಗಳನ್ನ ಕೇಳಿಸುವಂತ ಪುರುಸತ್ತು ಆ ಚಾನೆಲ್ಗಳ ಇನ್ವೆಸ್ಟರ್ಗಳಿಗೆ ಇಲ್ಲ. ಹಿಂಗಾಗಿ ಇವು ಎಲ್ಲವುಗಳನ್ನು ಕೂಡ ನೀವು ಕೆಲವೊಂದಿಷ್ಟನ್ನ ಮರೆತರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಇದರಲ್ಲಿ ಕೂಡ ನೀವು ಮೆಸೇಜ್ ಹಾಕಿ, ಮತ್ತು ಒಂದ್ಸ್ ಅಗೇನ್ ನಾನು ನಮ್ಮ ಫೇಸ್ಬುಕ್ನಲ್ಲಿ ಕೂಡ ಹಾಕಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಇದರಲ್ಲಿ ಇನ್ನೊಂದು ನಾನು ಹೇಳಕ್ಕೆ ಬರ್ತಾ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಎಷ್ಟು ಕೆಲವೊಂದಿಷ್ಟು ಜನ, ಎಷ್ಟೋ ಅಲ್ಲ, ವೆರಿ ಫ್ಯೂ, ಅವ್ರು ಏನ್ ಮಾಡಿದ್ರು, ಪ್ರಾರಂಭದಲ್ಲಿ ನಮ್ದು ಇಂಟರ್ವ್ಯೂ ಮಾಡಿದ್ರು, ಭಯಂಕರವಾಗಿ ಇಂಟರ್ವ್ಯೂ ಮಾಡಿದ್ರು, ಮತ್ತು ಅವರೇ ಮಾತಾಡಿದ್ರು, ಎಕ್ದಮ್ ಸೈಲೆಂಟ್ ಆಗಿಬಿಟ್ರು. ನಮ್ಗೆ ಗೊತ್ತಿದೆ ಅವರು ಡೀಲ್ ಆಗಿದ್ದಾರೆ ಅಂತ ನಮ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ರೂ ನಾವು ಮಾತಾಡ್ತಾ ಇಲ್ಲ, ಅವ್ರ ಹೆಸರು ತಗೊಂಡು ಮಾತಾಡ್ತಾ ಇಲ್ಲ.
ಅವರೇ ಅನುಭವಿಸ್ತಾರೆ. ಯಾರು ಕೆಲವೊಬ್ರು ಬರ್ತಾರೆ, ಈಗ ಮಹೇಶ್ ಶೆಟ್ಟರ್ದು ಇಂಟರ್ವ್ಯೂ ತಗೋತೀನಿ ಅಂತ ಬರ್ತಾರೆ, ಇನ್ನೇನೋ ಬರ್ತಾರೆ, ಒಂದೆರಡು ಸರಿ ಮಾಡ್ತಾರೆ, ಆಮೇಲೆ ಮತ್ತೆ ಆ ಕಡೆ ಹೋಗಿ ಏನೋ ಒಂದು ನೆಪ ಕೊಟ್ಟು ಇದು ಮಾಡ್ತಾರೆ. ಕೆಲವೊಬ್ರು ಯೂಟ್ಯೂಬ್ನವರು ಭಯಂಕರವಾಗಿ ಭಾರಿ ಭಾರಿ ಮಾತಾಡಿದ್ರು ಅವಾಗ ಒಂದು ವರ್ಷದಿಂದ, ಆದ್ರೆ ಕಳೆದ ಆರೇಳು ವರ್ಷದಿಂದ ತಪ್ಪಿಗೆ ಕುತ್ಕೊಂಡಿದ್ದಾರೆ. ದೇವರು ನೋಡ್ಕೊಳ್ಳಿ ಎಲ್ಲ, ಅದನ್ನ ದೇವ್ರು ನೋಡ್ಕೋತಾನೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ಯಾವಾಗ ಮುಖ್ಯವಾಹಿನಿಗಳು ಜನಸಾಮಾನ್ಯರ ಕೈ ಬಿಡ್ತವೆ ಆವಾಗ ನಮ್ಮ ಬೆಂಬಲಕ್ಕೆ, ಅಂದ್ರೆ ಜನಸಾಮಾನ್ಯರ ಬೆಂಬಲಕ್ಕೆ ಬಂದಿದ್ದು ಸಾಮಾಜಿಕ ಜಾಲತಾಣ, ಯೂಟ್ಯೂಬ್ಗಳು. ಅವರೆಲ್ಲರಿಗೂ ಕೂಡ ನಾವು ಒಂದು ಧನ್ಯವಾದವನ್ನು ಹೇಳ್ತಾ ಕೊನೆಗೆ ಈ ಪುಸ್ತಕದ ಪರಿಚಯವನ್ನು ಮಾಡ್ತಾ ಇದ್ದೀನಿ. ಸಿಟಿಸನ್ಸ್ ರೈಸಿಂಗ್ ಅಂತ ನಾನು ಒಂದು ಅರ್ಧವರೆಗೆ ಓದಿದ್ದೀನಿ, ಬಹಳ ಚೆನ್ನಾಗಿದೆ. Independent journalism and the spread of democracy ಅಂತ ಹೇಳಿ. ಈ ಅರಬ್ ದೇಶಗಳಲ್ಲಿ ದೊಡ್ಡ ಕ್ರಾಂತಿ ಆಯ್ತಲ್ಲ, ಅದರ ಬಗ್ಗೆ, ಅರಬ್ ದೇಶ ಇರಬಹುದು ಮತ್ತೆ ಬೇರೆ ಬೇರೆ ದೇಶಗಳಲ್ಲಿ ಜನಸಾಮಾನ್ಯರು ಒಂದು ಏನು ಕ್ರಾಂತಿ ತಂದ್ರು, ಅದರಲ್ಲಿ ಈ ಸಾಮಾಜಿಕ ಜಾಲತಾಣ ಇಂಟರ್ನೆಟ್ ಬೇಸ್ಡ್ ಮಾಧ್ಯಮದ ಒಂದು ಪಾತ್ರ ಯೂಟ್ಯೂಬ್ ಇದರಲ್ಲಿದೆ. From stone age to Twitter ಅಂತ ಒಂದು ಚಾಪ್ಟರ್ ಇದರಲ್ಲಿ ಬಹಳ ಚೆನ್ನಾಗಿದೆ. ಯಾವ ರೀತಿ ಈ ಯೂಟ್ಯೂಬ್ಗಳು ಮತ್ತು ಫೇಸ್ಬುಕ್ಗಳು ಸಾಮಾಜಿಕ ಕ್ರಾಂತಿಯಲ್ಲಿ ಪಾತ್ರಧಾರಿಗಳಾದ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಇವತ್ತು ನಮ್ಮ karnataka ಕ್ಕೂ ಕೂಡ ನಮಗೆ ಅದೇ ಒಂದು ಆಶಾ ಕಿರಣ ಆಗಿದೆ. ಮೇನ್ ಸ್ಟ್ರೀಮ್ ಜರ್ನಲಿಸಮ್ ಅನ್ನ ನಾನು ಟೀಕೆ ಮಾಡ್ತಾ ಇಲ್ಲ. ಮೊನ್ನೆ ಪ್ರಜಾವಾಣಿ, ಯಾಕಂದ್ರೆ ನಾನು ತರಿಸೋದೇ ಪ್ರಜಾವಾಣಿ ಮತ್ತು ಬಹಳ ಹೆಮ್ಮೆ ಪಡುವಂತಹ ಪತ್ರಿಕೆ, ಅದರಲ್ಲಿ ಬರ್ತಾ ಇದೆ ಕೆಲವೊಂದಿಷ್ಟು. ಈಗ ಮೇನ್ ಸ್ಟ್ರೀಮ್ ಮೀಡಿಯಾ ಬಗ್ಗೆ ನಮಗಿರುವಂತಹ ಸಿಟ್ಟು ಏನಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಜೈಲಿಗೆ ಹೋಗ್ತಾರಂತ ಹೇಳಿ ಏನೋ ಒಂದು ಸುದ್ದಿ ಹಬ್ಬಿಸ್ಬಿಡ್ತಾರೆ, ಹೈಕೋರ್ಟಿಗೆ ಬಂದ್ಬಿಡ್ತಾರೆ ಒಂದ್ ಎಂಟು ಹತ್ತು ಜನ ಟಿವಿ ಚಾನೆಲ್ಗಳು, ಅದನ್ನ ಪ್ರಸಾರ ಮಾಡಕ್ ಬರ್ತಾರೆ. ಅದೇ ಮಾವುತನ ಕೊಲೆ ಪ್ರಕರಣದ ಬಗ್ಗೆ ಹೈಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಒಬ್ರು ಕೂಡ ಪ್ರಸಾರ ಮಾಡುವುದಿಲ್ಲ. S K D R D P metre ಬಡ್ಡಿ ದಂಧೆ ವಿರುದ್ಧ ಈ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು ಆದೇಶ ಮಾಡಿದ್ರು ಕೂಡ ಯಾವ ಒಂದು ಪತ್ರಿಕೆಯಲ್ಲಿ ಕೂಡ ಬರುವುದಿಲ್ಲ. ಮಾವುತನ ಪ್ರಕರಣದ ಬಗ್ಗೆ ಯಾವ ಸ್ಟೇನೂ ಇಲ್ಲ, ಯಾವ ಸ್ಟೇನೂ ಕೂಡ ಇಲ್ಲ, ಆದ್ರೆ ಎಲ್ಲೂ ಕೂಡ ಬರಲ್ಲ. ಸೌಜನ್ಯಾಳ ತಾಯಿ ಯಾರು ನಮ್ಮ ಕುಸುಮಾವತಿ ಅಕ್ಕನ ಮೇಲೆ ಮತ್ತೆ ಸೌಜನ್ಯಾಳ ತಮ್ಮ ಅಕ್ಕ ತಂಗಿಯರ ಮೇಲೆ ಮಹಾವೀರ್ ಜೈನವನು ದೊಡ್ಡ ಮಟ್ಟ ದಾಳಿ ಮಾಡ್ತಾನೆ, ಟಿವಿ ಚಾನೆಲ್ ಎದುರುಗಡೆನೆ ದಾಳಿ ಮಾಡ್ತಾನೆ. ಅದರ ಬಗ್ಗೆ ಯಾವುದೇ ಚರ್ಚೆಗಳು ಕೂಡ ಆಗಲ್ಲ. ಆದ್ರೆ ಅದರ ಬದಲಾಗಿ ಸೌಜನ್ಯಾಳ ತಾಯಿ, ತಮ್ಮ ಮತ್ತೆ ವಿಠಲ್ ಗೌಡರನ್ನೇ ಪೊಲೀಸರು ಪದೇ ಪದೇ ಕರೆದು ಹಿಂಸೆ ಮಾಡ್ತಾರೆ, ಯಾರು ಕೂಡ ಪ್ರಸಾರ ಮಾಡಲ್ಲ. ಪೊಲೀಸರು ಕೂಡ ಅವ್ರ ಪರವಾಗಿನೇ ಇದ್ದಾರೆ. As per Verma committee report, Nirbhaya ಪ್ರಕರಣ ಆದ ನಂತರ ಅತ್ಯಾಚಾರಕ್ಕೆ ಒಳಗಾದಂತಹ ಫ್ಯಾಮಿಲಿ ಮೇಲೆ ಟಾರ್ಗೆಟ್ ಮಾಡಬಾರ್ದು ಅಂತಿದೆ. ಆದರೆ ಪವರ್ ಟಿವಿನಲ್ಲಿ ನಿರಂತರವಾಗಿ ಬೈದ್ರು, ಯೂಟ್ಯೂಬ್ಗಳಲ್ಲಿ ನಿರಂತರವಾಗಿ ಬೈತಾ ಇದ್ದಾರೆ, ಆ ನಂತರ ಅವರು ಟೋಲ್ ಪೇಜ್ನಲ್ಲಿ ಬೈತಾ ಇದ್ದಾರೆ. ಪೊಲೀಸ್ನವರು ಸೋಮೋಟೋ ಕೇಸ್ ದಾಖಲಾಗಬೇಕಾಗಿತ್ತು, ಯಾರೊಬ್ರು ಕೂಡ ದೂರು ಕೊಟ್ಟರು ಕೂಡ ಎಫ್ I R ಮಾಡ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.
ದೂರು ಕೊಟ್ಟರು ಯಾರು ಅದನ್ನ ಮಾಧ್ಯಮದಲ್ಲಿ ಅಂತೂ ಬರ್ತಾನೆ ಇಲ್ಲ. Entirely one sided. ಮೊನ್ನೆ ಗದಗ್ನಲ್ಲಿ ನಾನು ಹೋದಾಗ ಪ್ರೆಸ್ ಮೀಟ್ ಅಲ್ಲಿ, ಅಧಿಕೃತ ಪ್ರೆಸ್ ಮೀಟ್ ಅಲ್ಲಿ ಫೀಸ್ ಕೊಟ್ಟು ಪ್ರೆಸ್ ಮೀಟ್ ಮಾಡಿದ್ರೆ ಒಂದೇ ಒಂದು ತುಣುಕು ಟಿವಿ ಚಾನೆಲ್ ನಲ್ಲಿ ಬರಲ್ಲ. ಹೊರಗಡೆ ನಿಂತ್ಕೊಂಡು ಎರಡೆರಡು ಸಾವಿರ ರೂಪಾಯಿ ಅವ್ರ ಕಡೆ ಹತ್ರ ದುಡ್ಡು ತಗೊಂಡು ಬೈಯೋದಕ್ಕಂತಾನೆ ಇಟ್ಟಂತಹ ಒಂದು ರೌಡಿಗಳ ಗ್ಯಾಂಗ್ ಏನ್ ಮಾತಾಡ್ತದೆ ಅದನ್ನ ಹೇಳ್ತಾರೆ. ಹೇಳಿ ಪರವಾಗಿಲ್ಲ, ಆದ್ರೆ ನಮ್ದು ಕೂಡ ಹೇಳ್ಬೇಕಲ್ಲ. ಇವತ್ತು ಪ್ರತಿ ಹಳ್ಳಿಯಲ್ಲಿ S K D R D P ಹಗರಣಗಳನ್ನ ಮಹಿಳೆಯರೇ ಈ ರೀತಿ ಅವ್ರದ್ದು ಕೊಟ್ಟಂತ ನೋಡ್ಬೇಕು. ವೀರೇಂದ್ರ ಜೈನ್ ಅವರ ಪರಿವಾರದ ಫೋಟೋ ಇಟ್ಕೊಂಡು ಬೈತಾ ಇದ್ದಾರೆ, ಒಂದೇ ಒಂದು ಟಿವಿ ಚಾನೆಲ್ ಮಾತಾಡ್ತಾ ಇಲ್ಲ. ಅದರ ಸಲುವಾಗಿ ದಯವಿಟ್ಟು ಯೂಟ್ಯೂಬ್ಗಳನ್ನ ಬೆಂಬಲಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮದು ಪ್ರಚಾರ ಮಾಡಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ವಾಸ್ತವಗಳನ್ನ ನೀವು ಪ್ರಸಾರ ಮಾಡಿ. ನಮ್ಮನ್ನು ಬಿಟ್ಟು ಬಿಡಿ, ನಮ್ಮಂತ ಸಾವಿರಾರು ಜನ ಸಿಗ್ತಾರೆ. We are very simple, ಬಹಳ ಕಾಮನ್ ಮ್ಯಾನ್ ನಾವು. ವಾಸ್ತವಗಳನ್ನು ಕೂಡ ದೊಡ್ಡ ದೊಡ್ಡವರು ಮಾಡ್ತಾ ಇಲ್ಲ. ಹಿಂಗಾಗಿ ಅವ್ರ ಬಗ್ಗೆ ಆಸೆಯನ್ನು ದೇವರವರಿಗೆ ಒಳ್ಳೆ ಬುದ್ಧಿಯನ್ನ ಕೊಡ್ಲಿ. ನಾವು ಟೀಕೆ ಮಾಡುತ್ತಾ ಇಲ್ಲ, ಒಳ್ಳೆ ಬುದ್ಧಿ ಬರ್ತದೆ ಅನ್ನೋ ಒಂದು ಆಶಾಭಾವನೆ ಇದೆ. ಆದರೆ ನಾವು ಯೂಟ್ಯೂಬ್ ಚಾನೆಲ್ಗಳಿಗೆ ನಾವು ನಿರಂತರವಾಗಿ ಬೆಂಬಲವನ್ನ ಕೊಡ್ತಾ ಇರಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಅವರಿಂದ ಇವತ್ತು ಅನೇಕ ವಿಶೇಷ ವಿಷಯಗಳು ಜನಸಾಮಾನ್ಯರಿಗೆ ತಲುಪ್ತಾ ಇದೆ. ನೋಡಿ ಎಂಥ ಪರಿಸ್ಥಿತಿ. ಈ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡೋದಕ್ಕೆ ಎಷ್ಟು ಕಸರತ್ತು ಮಾಡಿದ್ರು. ಹೈಕೋರ್ಟಿಗೆ ಹೋದ್ರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು, ಆ ಏನೇನೋ ಕಸರತ್ತು ಮಾಡಿದ್ರು, ಡೀಲಿಂಗ್ ಮಾಡಿದ್ರು, ಧ್ವನಿ ನಿಲ್ಸಕ್ಕಾಗಲಿಲ್ಲ, ಧ್ವನಿ ನಿಲ್ಸಕ್ಕಾಗಲಿಲ್ಲ ಇವ್ರ ಕಡೆಯಿಂದ. ಇವ್ರು ಎಷ್ಟೇ ಪ್ರಭಾವ ಬೀರಿದ್ರು ಕೂಡ ಒಂದು ಕೂದಲನ್ನು ಕೂಡ ಕೊಂಕು ಮಾಡೋಕ್ಕಾಗಲಿಲ್ಲ. ಅದು ಸೌಜನ್ಯ ಶಕ್ತಿ. ಆನಂತರ ಮೊದಲು ಇವರೆಲ್ಲರಿಗೂ ಕೂಡ ಇವ್ರ ವಿರುದ್ಧ ಯಾರು ಮಾತಾಡ್ತಿದ್ರು ಎಲ್ಲರಿಗೂ ಕೂಡ ಪೊಲೀಸರನ್ನ ತೋರಿಸಿ ಹೆದರಿಸ್ತಾ ಇದ್ರು. ಪೊಲೀಸರಿಗೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಇವತ್ತು ಯಾರು ಕೂಡ ಹೆದರೋಗ್ತಾ ಇರಲ್ಲ, ಅವರೇ ಪೊಲೀಸರಿಗೆ ಹೆದರಿ ಓಡಿ ಹೋಗ್ತಾ ಇದ್ದಾರೆ. ಪರಿವರ್ತನೆ ಜಗದ ನಿಯಮ, ಶ್ರೀಕೃಷ್ಣ ಪರಮಾತ್ಮ ಹೇಳಿದಾನೆ, ಪರಿವರ್ತನೆ ಜಗದ ನಿಯಮ. ಮೊದಲು ಇವರು ಬೀಡಿನ ಮನೆಗೆ ಎಲ್ಲರೂ ಅಯ್ಯೋ ಪರಮ ಪೂಜ್ಯರೇ ನಮ್ಗೆ ನೀವು ಆಶೀರ್ವಾದ ಮಾಡಿ, ನಮ್ಗೆ ನೀವು ಬನ್ನಿ ಅಂತ ಇವ್ರು ಸಾಲ್ ಗಟ್ಲೆ ನಿಂದಿರ್ತಾ ಇದ್ರು, ಕ್ಯೂ ಇಟ್ಕೊಂಡು ನಿಂದಿರ್ತಿದ್ರು, ಬನ್ನಿ ಆಶೀರ್ವಾದ ಮಾಡಿ ಅಂತೇಳಿ. ಈಗ ಇವರು ಎಲ್ಲರಿಗೂ ಫೋನ್ ಮಾಡಿ ಮಾಡಿ ಹೇಳ್ತಾ ಇದ್ದಾರೆ, ನಿಮ್ಮ ಊರಲ್ಲಿ ಏನಾದರೂ ಫಂಕ್ಷನ್ ಇದೆಯಾ, ಆಯ್ತು ನಾನು ಒಂದಿಷ್ಟು ದುಡ್ಡು ಕೊಡ್ತೇನೆ, ನನ್ನ ಕರೆದು ನೀವು ಸನ್ಮಾನ ಮಾಡಿ. ಇವರೇ ಹೇಳ್ತಾ ಇದ್ದಾರೆ. ಪರಿವರ್ತನೆ ಜಗದ ನಿಯಮ. ಬೇಟೆಗಾರ ಇದ್ದವನೇ ಇವತ್ತು ಬೇಟೆ ಆಗ್ತಾ ಇದ್ದಾನೆ. ಇದು ಜಗದ ಪರಿವರ್ತನೆ ಜಗದ ನಿಯಮ. ಭಗವದ್ ಭಗವದ್ಗೀತೆಯ ಸಾರಾಂಶ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಪರಿವರ್ತನೆ ಜಗದ ನಿಯಮ. ಯಾವಾಗ ಯಾವಾಗ ಇವರು ದಬ್ಬಾಳಿಕೆ ಮಾಡ್ತಾರೆ, ಜನರು ಎಚ್ಚೆತ್ಕೊಳ್ತಾರೆ.
ಇವತ್ತು ಈಗಿನ ಸಂದರ್ಭದಲ್ಲಿ ಯೂಟ್ಯೂಬ್ಗಳ ಮುಖಾಂತರ ಒಂದು ಪರಿವರ್ತನೆ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಒಂದು ಯೂಟ್ಯೂಬ್ ಕ್ರಾಂತಿ, ಇಂಟರ್ನೆಟ್ ಕ್ರಾಂತಿ, ನ್ಯಾಯಪರವಾದಂತಹ ಇಂಟರ್ನೆಟ್ ಕ್ರಾಂತಿ. ಅದು ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಒಂದು ದೊಡ್ಡ ಮಟ್ಟದ ಕ್ರಾಂತಿ ಆಗ್ತಾ ಇದೆ. ಆ ಒಂದು ಕ್ರಾಂತಿಯಲ್ಲಿ, ಈ ಜನಸಾಮಾನ್ಯರ ಹೋರಾಟದಲ್ಲಿ ದಯವಿಟ್ಟು ತಾವೆಲ್ಲರೂ ಕೂಡ ಭಾಗಿಯಾಗಿ ನಿಮ್ಮೆಲ್ಲರ ಒಂದು ಬೆಂಬಲ ಇರಲಿ ಜನಸಾಮಾನ್ಯರ ಹೋರಾಟಕ್ಕೆ. ಈಗ ವಿ ಐ ಪಿಗಳೆಲ್ಲ ಒಂದಾಗ್ತಾ ಇದ್ದಾರೆ, ಅವ್ರ ಕಡೆ ವಿ ಐ ಪಿಗಳೆಲ್ಲ ದೊಡ್ಡ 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 ದೊಡ್ಡವರೆಲ್ಲ ಒಂದಾಗ್ತಾ ಇದ್ದಾರೆ. ಜನಸಾಮಾನ್ಯರು ಇವತ್ತು ಎಚ್ಚೆತ್ಕೊಳ್ತಾ ಇದ್ದಾರೆ. ಹಿಂಗಾಗಿ ಈ ಎಲ್ಲಾ ಯೂಟ್ಯೂಬ್ಗಳಿಗೆ ಒಂದು ಧನ್ಯವಾದಗಳನ್ನ, ಒಂದು ದೊಡ್ಡ ಸೆಲ್ಯೂಟ್ ಹೇಳ್ತಾ, ಈ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ. ಸೌಜನ್ಯ ಶಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎತ್ತಿದಂತಹ ಯಾವುದೇ ಧರ್ಮ, ಯಾವುದೇ ಜಾತಿ ಸೀಮಿತ ಇಲ್ಲದಂತಹ ಹೋರಾಟ ಇದು. ಈ ಹೋರಾಟಕ್ಕೆ ತಮ್ಮೆಲ್ಲರ ಒಂದು ಬೆಂಬಲ ಇರಲಿ ಅಂತ ಹೇಳ್ತಾ, ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.